ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನು ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಓಕೆ, ಸೊ ಇಲ್ಲಿವರೆಗೆ ನಾವೇನೇನು ಕಲ್ತ್ವಿ? ಕೇಳಿಸ್ತಾ ಇದೆಯಾ ನಾನು ಮಾತಾಡ್ತಿರೋದು?
ಹಾಂ ಸರ್.
ಹಾಂ, ಇಲ್ಲಿವರೆಗೆ ನಾವೇನೇನು ಕಲ್ತ್ವಿ? ಫಸ್ಟಿಂದ ನಾವೇನು ಕಲ್ತ್ವಿ? First phonics.
Blending sound.
Phonics ಕಲ್ತ್ವಲ್ವಾ? Phonics ಯಾವುದು? ಆ, ಬ, ಕ, ಡ. ಇದನ್ನು ಆ, ಬ, ಕ, ಡ ಈ ಥರ ಕಲ್ತ್ವಿ ಅಲ್ವಾ? ಅದಾದ ನಂತರ ಏನು ಮಾಡಿದ್ವಿ ನಾವು? ಇವೆರಡನ್ನೂ ಕೂಡಿಸಿದ್ವಿ, ರೈಟ್? ಆ್ಯಬ್, ಆ್ಯಕ್.
Blending sound.
ಸೊ ಇದೇನಿದು? ಬ್ಲೆಂಡಿಂಗ್. ಓಕೆ, ಆಮೇಲೆ ಏನು ಕಲ್ತ್ವಿ? ಕಾನ್ಸನೆಂಟ್ಸ್ ಬ್ಲೆಂಡ್ ಮಾಡೋದು ಕಲ್ತ್ವಿ. BL, BR, CL, CR, I. ಅಂದರೆ ಇದು ಬ್ಲ, ಬ್ರ, ಕ್ಲ, ಕ್ರ. ಓಕೆ, ಸೊ ಇದಾಯಿತು. ಇದಾದ ನಂತರ ಮತ್ತೇನು ಕಲ್ತ್ವಿ? 3 letter blending, right? 3 letter blending ಯಾವುದು? SPR, STR, SCR. ಹಾಂ, ಸ್ಪ್ಲಾಸ್, ಪ್ಲೇಸ್, ಪ್ಲೀಸ್, ಪ್ಲಾ, ಸ್ಕ್ರಾ, ಸ್ಕ್ರೇ. ಸೊ ಈ ಥರ ನಾವು ಅದನ್ನು ಓದೋದು ಕಲ್ತ್ವಿ ಅಲ್ವಾ?
Sir, diagraphs ಅಲ್ಲಿ ಇದೆ.
ಹಾಂ, ಎಸ್, ಅಫ್ಕೋರ್ಸ್. ಆಮೇಲೆ ಡಯಾಗ್ರಾಫ್ಸ್. ಡಯಾಗ್ರಾಫ್ಸ್ ಯಾವುದು? PH, CH, SH, ಈ ಥರದ್ದು.
CH, SH, UKG ಎಲ್ಲ ಥರ ಬರುತ್ತೆ.
ಹಾಂ, ಆಮೇಲೆ ಇನ್ಯಾವುದು?
ಗುಣಶಂಕರ. Sight words.
Sight words, yes, sight words. Sight words. Sight ವರ್ಡ್ಸಲ್ಲಿ ಯಾವ್ದಾವ್ದು words ಬರುತ್ತೆ ಅದನ್ನು ಕಲ್ತ್ವಿ. ಆಮೇಲೆ ಏನೇನು ಕಲ್ತ್ವಿ? Special blending. Special blending ಯಾವುದು? SP, ST, SC. So ಇದೆಲ್ಲ ಸ್ಪೆಷಲ್ ಬ್ಲೆಂಡಿಂಗ್ಸ್. ಓಕೆ, ಈಗ ನೀವು ಇದೆಲ್ಲ ಕಲ್ತ್ರೂ ನಿಮಗೆ ಇದರಿಂದ ಕರೆಕ್ಟಾಗಿ ಇಂಗ್ಲೀಷ್ ಓದೋಕ್ಕಾಗೋದು ಒಂದು 60% ಓದ್ಬೋದು. 60% ನೀವು ಕರೆಕ್ಟಾಗಿ ಓದ್ಬೋದು. ಓಕೆ, 60%. ಇನ್ನು ಕೆಲವುದು ಈ ಮೆಥಡ್ ಫಾಲೋ ಮಾಡಿದ್ರೆ ಸಾಲಲ್ಲ. ಇಲ್ಲಿವರೆಗೆ ನೀವು ಏನು ಕಲ್ತಿದ್ದೀರಾ ಇದನ್ನೇ ನಾವು ಅಳವಡಿಸ್ಕೊಂಡ್ರೆ ಅದು ಅಷ್ಟಾಗಿ ಸಾಲಲಿಕ್ಕಿಲ್ಲ. ಓಕೆ, ಸೊ ಇನ್ನು ಹೊಸದೇನೋ ನಾವು ಕಲಿಬೇಕಾಗುತ್ತೆ. ಅರ್ಥ ಆಯ್ತಲ್ಲ? ಸೊ ಅದನ್ನು ಇವತ್ತು ನೋಡೋಣ. ಈಗ ಇದು ನಾವು ಫೋನಿಕ್ಸು, ಬ್ಲೆಂಡಿಂಗು ಇವೆಲ್ಲ ನಾನು ಹೇಳ್ದಂಗೆ ನಿಮಗೆ 50% ಅಲ್ಲ, 60% ಮಾತ್ರ. ಬಟ್ ಇನ್ನು ಕೆಲವು ಫೋನೋಗ್ರಾಮ್ಸ್ ಅಂತ ಹೇಳಿದ್ನಲ್ಲ, ಫೋನೋಗ್ರಾಮ್ಸನ್ನು ಕಲಿಬೇಕು. ಫೋನೋಗ್ರಾಮ್ಸ್ ಅಂದರೆ ಏನು ಅಂತ ನಾನು ಹೇಳ್ತೀನಿ. ಈಗ ಇಲ್ಲಿ ನೋಡಿ. ಓಕೆ, ಸೊ ಇಲ್ಲಿ ವರ್ಡ್ಗಳಿದಾವಲ್ಲ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ? ಸೊ ಇದು BAIL, NAIL, FAIL. So ಇಲ್ಲಿ ನಿಮಗೆ AI ಅಂತ ಬಂದಿದೆ. ಏನಂತ ಬಂದಿದೆ? AI ಅಂತ ಬಂದಿದೆ. Okay, 1 minute.
ಓಕೆ, ಹಾಂ, ನೋಡಿ, ಎಲ್ರಿಗೂ ಕಾಣಿಸ್ತಿದೆಯಲ್ಲ? ವರ್ಡ್ಸ್ ಕಾಣಿಸ್ತಿದೆಯಲ್ಲ? ಈಗ ನೋಡಿ, ನೀವು ಬ್ಲೆಂಡಿಂಗು ನಾನು ನಿಮ್ಗೆ ಏನೇನು ಹೇಳ್ಕೊಟ್ಟಿದ್ದೆ ಅದನ್ನು ಮಾತ್ರ ಯೂಸ್ ಮಾಡಿದ್ರೆ ಇಲ್ಲಿ ಆಗೋದಿಲ್ಲ ಅಂತ ಹೇಳಿದ್ನಲ್ಲ. ಯಾಕೆ ಅಂದರೆ ಈಗ ಇಲ್ಲಿ ನೋಡಿ, BAIL ಇದೆ. ಓಕೆ, ಸೊ BAILನ ನೀವು BAIL ಅಂತಿರೋದನ್ನು ನಾವು ಬ ಆ ಇ ಎಲ್. ಇವಾಗ ಏನಾಗುತ್ತೆ? ಇದು ಬ್ಯಾಯಿಲ್ ಆಗುತ್ತೆ, ರೈಟ್? ಬ ಯ ಬ್ಯಾ, ಇದು ಇಲ್, ಬ್ಯಾ ಇಲ್ ಆಗುತ್ತೆ. ಅದನ್ನು ಆ ಥರ ಪ್ರೊನೌನ್ಸ್ ಮಾಡೋದು ತಪ್ಪು. ಸೊ ಇದನ್ನು ಈ ಥರ ನಾವು ಬ್ಯಾ ಇಲ್ ಅಂತ ಹೇಳಂಗಿಲ್ಲ. ನಾನು ನಿಮಗೆ ಎಗೆ ಏನು ಹೇಳಿದ್ದೆ? ಆ ಅಂತ ಹೇಳಬೇಕು ಅಂತ ಹೇಳಿದ್ದೆ. ಐಗೆ ಏನು ಹೇಳಿದ್ದೆ? ಇ, ಅದೇ ತಾನೆ, ರೈಟ್? ಬಟ್ ಅದ್ರ ಪ್ರಕಾರ ನಾವು ಹೋದರೆ ಏನಾಗುತ್ತೆ? ಅದ್ರ ಪ್ರಕಾರ ನಾವು ಹೋದರೆ ನಿಮಗೆ ಆ ಸೌಂಡ್ ಬರೋದಿಲ್ಲ. ಅದಕ್ಕೆ ಈಗ ನಿಮಗೆ AI ಅಂತ ಇಲ್ಲಿ ಬರುತ್ತೆ, ಅಲ್ಲೆಲ್ಲ ನಾವೇನು ಮಾಡಬೇಕು? ಏ ಅಂತ ಉಚ್ಚಾರಣೆ ಮಾಡಬೇಕು. ಏನಂತ ಉಚ್ಚಾರಣೆ ಮಾಡಬೇಕು? ಏ. AI ಅಂತ ಬಂದರೆ ಏ ಅಂತ ಹೇಳಬೇಕು. ಓಕೆ, ನಾವು ಇದು ಉದಾಹರಣೆಗೆ ಇಲ್ಲಿ AI ಇದೆಯಲ್ವಾ? ಸೊ AIನ ಸಪ್ರೇಟಾಗಿ ತೊಗೊಳ್ಳೋಣ. AI, ಇದನ್ನು ನಾವೇನು ಹೇಳಬೇಕು ಅಂತ ಹೇಳಿದೆ ನಾನು ನಿಮಗೆ? ಎ ಅಲ್ವಾ? ನೆಕ್ಸ್ಟ್ ಉಳಿದಿರೋದೇನು? ಫಸ್ಟ್ ಬಿ ತಗೊಳ್ಳೋಣ. ಬಿ, ಬಿಗೆ ನಾವು ಬ, ಎಲ್, ಎಲ್ಗೆ ನಾವು ಅಲ್. ಇವಾಗ ಇದನ್ನು ಕೂಡಿಸಿ ಕನ್ನಡದಲ್ಲಿ ಬ ಎ ಲ್ ಏನಾಗುತ್ತೆ?
Bail.
Bale ಅಲ್ವಾ?
Rail.
ಸೊ ಬ ಪ್ಲಸ್ ಎ, ಬ ಪ್ಲಸ್ ಎ ಏನಾಗುತ್ತೆ? ಇದನ್ನು ನಾವು ಬೇಯ್. ಸಿ, ಎಲ್ಲನ್ನ ನಾವು, I mean, ಈ ಲಾ ಒತ್ತು ಇಲ್ಲಿಗೆ ಕೊಟ್ಟರಾಯ್ತು ಕೆಳಗಡೆ. ಓಕೆ, ಇದೇನಾಗುತ್ತೆ ಈಗ? ಬೇಲ್. ಬೇಲನ್ನ ಸಾಮಾನ್ಯವಾಗಿ ಬೇಲ್ ಅಂತ ಹೇಳ್ತಾರೆ, ಬೇಲ್. ಬಟ್ ಸರಿಯಾದ ಉಚ್ಚಾರಣೆ ಬಂದು ಬೇಲ್. ಇದಕ್ಕೆ ನಾವು ಈ ಥರ ಅಕ್ಷರಗಳು ಬಂದರೆ, which means ಎರಡು ವೊವೆಲ್ಸ್, ಟೂ ವೊವೆಲ್ಸ್ ಎರಡು ಒಟ್ಟಿಗೆ ಸೇರಿದ್ರೆ ಅದಕ್ಕೆ ನಾವು ವೊವೆಲ್ ಬ್ಲೆಂಡಿಂಗ್ ಅಂತ ಹೇಳ್ತೀವಿ, ಅಥವಾ ವೊವೆಲ್ ಡಯಾಗ್ರಾಫ್ ಅಂತಲೂ ಹೇಳ್ಬೋದು. ನೋ ಪ್ರಾಬ್ಲಮ್, ಫೋನೋಗ್ರಾಮ್ಸಿಗೆ ನೀವು ವೊವೆಲ್ ಡಯಾಗ್ರಾಫ್ ಅಂತಲೂ ಹೇಳ್ಬೋದು. ಸೊ ಎರಡು ವೊವೆಲ್ ಸೇರುತ್ತೆ, ಶಬ್ದ ಒಂದೇ ಬರುತ್ತೆ. ಏಯ್ ಒಂದೇ ಶಬ್ದ. ಅಂದರೆ ಎರಡು ಶಬ್ದ ಎ ಮತ್ತು ಇ ಇದೆ, ಬಟ್ ಸ್ಟಿಲ್ ಅದು ಜಾಸ್ತಿ ನಿಮಗೆ ಎರಡು ಶಬ್ದ ಥರ ಅನ್ಸಲ್ಲ, ಒಂದು ಶಬ್ದ ಥರ ಅನಿಸುತ್ತೆ. ಏಯ್. ಓಕೆ, ಸೊ ಅದಕ್ಕೆ ನಾವು ಫೋನೋಗ್ರಾಮ್ ಅಂತ ಹೇಳ್ತೀವಿ.
ಅದಕ್ಕೇನು ಹೇಳ್ತೀವಿ? ಫೋನೋಗ್ರಾಮ್. ಫೋನೋಗ್ರಾಮ್ ಅಂದರೆ ಏನಿಲ್ಲ, ಎರಡು ಅಕ್ಷರಗಳು ಸೇರ್ತವೆ. ಎರಡು ಅಕ್ಷರಗಳು ಎಸ್ಪೆಷಲಿ ನಿಮಗೆ ಅದರಲ್ಲಿ ವವೆಲ್ ಇರಲೇಬೇಕು. ಎರಡು ವವೆಲ್ ಇರ್ಬೋದು, ಅಥವಾ ಒಂದು ವವೆಲ್ ಮತ್ತು ಇನ್ನೊಂದು ಕಾನ್ಸನೆಂಟ್ ಇರ್ಬೋದು, ಅಥವಾ ಎರಡು ವವೆಲ್ ಎರಡು ಕಾನ್ಸನೆಂಟ್ ಇರ್ಬೋದು, ಅಥವಾ ಮೂರು ವವೆಲ್ ಇರ್ಬೋದು, ಅಥವಾ ಎರಡು ವವೆಲ್ ಒಂದು ಕಾನ್ಸನೆಂಟ್, ಹಿಂಗೆ ಹೆಂಗೆ ಬೇಕಾದ್ರೂ ಇರ್ಬೋದು ಅದು. ಓಕೆ, ಅಂದರೆ ನೀವು ಫೋನಿಕ್ಸ್ ಹಾಕಿದ್ರೆ, ಫೋನಿಕ್ಸ್ ಮತ್ತು ಬ್ಲೆಂಡಿಂಗ್ ಹಾಕಿದ್ರೆ ಆ ಸೌಂಡ್ ಬರೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು? ಅದಕ್ಕೆ ನಾವು ಫೋನೋಗ್ರಾಮ್ ಅಂತ ಹೇಳ್ತೀವಿ. ಓಕೆ, ಸೊ ಅದಕ್ಕೋಸ್ಕರ, ಯಾಕೆಂದರೆ ತುಂಬ ಪದಗಳು ನಿಮಗೆ ಫೋನೋಗ್ರಾಮ್ಸಲ್ಲಿ ನಾನು ಇದಕ್ಕೆ ಮುಂಚೆ ತುಂಬ ಪದಗಳೆಲ್ಲ ಬರುತ್ತೆ. ಈಗ ಉದಾಹರಣೆಗೆ ನೋಡಿ, ಹೌಸ್, ಮನೆ, HOUSE, house. ಇದನ್ನು ನೀವು ಹ ಆ ಅ ಅಂತ ಹೇಳೋಕ್ಕೋದ್ರೆ ಅದಾಗೋದಿಲ್ಲ. ಸೊ ಈ OU ಅಂತ ಬಂದಿದೆಯಲ್ವಾ, OU, ಅದಕ್ಕೆ ಅದರದ್ದೇ ಆದ ಶಬ್ದ ಇದೆ. OU ಅಂತ ಬಂದಾಗ ಒಂದೇ ಶಬ್ದ ಅಲ್ಲ. OU ಬಂದಾಗ ಅವು ಆಗ್ಬೋದು, OU ಬಂದಾಗ ಅ ಆಗ್ಬೋದು, OU ಬಂದಾಗ ಉ ಆಗ್ಬೋದು. ಓಕೆ, ಅದು ಎಲ್ಲೆಲ್ಲ ಆಗುತ್ತೆ ಅನ್ನೋದು ನಾವು ವರ್ಡ್ಸು, ಒಂದಷ್ಟು ವರ್ಡ್ಸ್ ನಾವು ಕಲಿತ್ರೆ ನಮಗೆ ಗೊತ್ತಾಗುತ್ತೆ. ಕರೆಕ್ಟಾಗಿ ವರ್ಡ್ಸನ್ನು ನಾವು ಫೋಕಸ್ ಮಾಡಬೇಕು. ಓಕೆ, ಸೊ ಫೋನೋಗ್ರಾಮ್ ಅಂದರೆ ಗೊತ್ತಾಯ್ತಲ್ಲ ನಿಮಗೆ. ನಾವು ಮಾಮೂಲಿ ಫೋನಿಕ್ಸ್ ಬ್ಲೆಂಡಿಂಗ್ ಏನು ಯೂಸ್ ಮಾಡ್ತೀವಿ, ಅದಲ್ಲದೆ ವೊವೆಲ್ಸ್ ಏನಿದೆ AEIOU ಅವೆರಡೂ ಸೇರಿದಾಗ, ಅಥವಾ ವೊವೆಲ್ ಬಂದು ಕಾನ್ಸೊನೆಂಟ್ ಜೊತೆ ಸೇರಿದಾಗ ಅದನ್ನು ನಾವು ಸಪ್ರೇಟಾಗಿ ಅದರದ್ದೇ ಆದ ಸೌಂಡನ್ನು ಹೇಳಬೇಕಾಗುತ್ತೆ. ಈಗ ಇನ್ನೊಂದು ನಾನು ಹೇಳ್ತೀನಿ ನಿಮಗೆ, OUGH ಅಂತ ಬರುತ್ತೆ. ಇದೇ ಒಂದು ಫೋನೋಗ್ರಾಮ್. ಇದರಲ್ಲಿ GH silent ಆಗಿರುತ್ತೆ, ಬರೀ OU ಇದೆ. ಸೊ ಅದು OUGH ಬಂದಾಗ ನಿಮಗೆ ಒಂದೊಂದು ಪದ ಒಂದೊಂದು ಥರ ಬರುತ್ತೆ. ಓಕೆ, ಸೊ ಫಸ್ಟ್ ಫೋನೋಗ್ರಾಮ್ ಏನು ನಾವು ಕಲಿಯೋದು? AI. AI ಅಂತ ಬಂದಾಗ ಎ ಅಂತ ಹೇಳಬೇಕು. AI ಅಂತ ಬಂದಾಗ ಏನು ಹೇಳಬೇಕು? ಎ. ಸೊ ಹಾಗಿದ್ರೆ ಇದೇನಾಗುತ್ತೆ? ಇದು ನಿಮಗೆ ಬೇಲ್. ಓಕೆ, ಇದೇನಾಗುತ್ತೆ?
ಫೇಲ್.
ಫೇಲ್ ಅಲ್ಲ, ಫೇಲ್. ಓಕೆ, ಫೇಲ್. ಫೇಲ್ ಅಂತ ಹೇಳೋದಾದ್ರೆ ನೀವು ಫೇಲ್, ಇದು ಫೇಲ್ ಆಗುತ್ತೆ. ನಾವು ಏನ ಎ ಅಂತ ಹೇಳಲ್ಲ. ಓಕೆ, ಸೊ ಅದಕ್ಕೆ I. So fail, bail, fail, gail, hail, H. ನೀವು ಒಂದೊಂದು ಅಕ್ಷರ ಎರಡು ಅಕ್ಷರ ಕರೆಕ್ಟಾಗಿ ಕೂಡಿಸ್ಬೇಕಷ್ಟೇ. ಈಗ ಎ ಮಧ್ಯದಲ್ಲಿ ಹಾಕಬೇಕು, ಆಮೇಲೆ ಎಲ್ ಮತ್ತು ಬಿ ನಿಮ್ಗೆ ಹೇಳಕ್ಕೆ ಗೊತ್ತಿರಬೇಕು. ಅದು ಫೋನಿಕ್ಸ್ ಪ್ರಕಾರನೇ, ಬ್ಲೆಂಡಿಂಗ್ ಪ್ರಕಾರನೇ ಹೇಳಬೇಕು. ಓಕೆ, ಹೇಲ್, ಇದು ಜೈಲ್, Jail, mail, mail, jail, mail. Okay, ಹಾಗೆ ಎಲ್ಲ ಇದು ಹಾಗೇ ನೀವು ಓದಬೇಕು. ಏಯ್ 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 ಹಾಕ್ಕೊಂಡು ಓದಬೇಕು. ಅರ್ಥ ಆಯ್ತಲ್ವಾ? ಈಗ ನಾನು ಇಷ್ಟು ಕೊಟ್ಟಿದ್ದೀನಿ, ಇದನ್ನು ಓದ್ಬೋದಲ್ವಾ? ಇದೆಲ್ಲ ಓದ್ಬೋದಲ್ವಾ? ಸೊ ಯಾರಾದ್ರು ಮೈಕ್ ಆನ್ ಮಾಡ್ಕೊಳ್ಳಿ. ಇದನ್ನು ಹೆಂಗೆ ಓದ್ತೀರಾ?
Nail.
ಹಾಂ, ಇದನ್ನು ಹೆಂಗೆ ಓದಬೇಕು ಅಂದರೆ ನ ಏಯ್ಲ್ ಅಂತ ಓದಿ, ನ ಏಲ್, ನೇಲ್ ಆ ಥರ ಓದ್ರಿ.
Nail.
ಇದು
Rail.
ರ ರ ಏಲ್, ರೈಲ್ ಆ ಥರ ಓದಬೇಕು.
Rail.
ಆವಾಗಲೇ ಓದೋದು ಕರೆಕ್ಟಾಗಿ ಗೊತ್ತಾಗುತ್ತೆ ನಿಮಗೆ. ರ ಏಲ್, ರೈಲ್.
Rail. Rail.
ಸ ಏಲ್, Sale.
Rail.
ಟ ಏಲ್,
R. Trail.
Trail ಹೆಂಗಾಗುತ್ತೆ? ಆರ್ ಇದೆಯಾ ಅಲ್ಲಿ?
Tra. Tra. Tral.
ಯಾರು ಮೈಕ್ ಆನ್ ಮಾಡ್ಕೊಂಡಿರೋದು?
Sunita sir.
Sunita. ಇಲ್ಲಿ ಆರ್ ಇದೆಯಾ ಸುನೀತಾ? ಟಿ ತಾನೇ ಇರೋದು.
ಹಾಂ ಸರ್.
ಹಾಂ, ಟಿ ಟ್ರ.
ಟ್ರೈಲ್. ಟ್ರೈಲ್.
ನೋಡಿ, ಅದೇ ನಾನು ಹೇಳೋದು, ನೀವು ಕರೆಕ್ಟಾಗಿ ಗಮನಿಸಬೇಕು. ಈ ಟೀಗೆ ಏನು ಹೇಳ್ತೀವಿ?
ಟ.
ಟ. ಎ ಐಗೆ ಏನು ಹೇಳಬೇಕು?
ಎ.
ಐ. ಸೊ ಟ ಐ ಏನಾಗುತ್ತೆ?
ಟೈ.
ಟೈಲ್. ಮತ್ತು ಆರ್ ಎಲ್ಲಿಂದ ಬಂತು ಮಧ್ಯದಲ್ಲಿ? ಆರ್ ಯಾಕೆ ಹೇಳಿದ್ರಿ? ಟ್ರೈಲ್ ಯಾಕೆ ಆಯ್ತದು? ಓಕೆ, ಸೊ ಇದು ವ ಏಲ್, ವೈಲ್.
ವೆ ಏಲ್. ವೇಲ್.
ಗ ನಾನೇ ಹೇಳ್ಕೊಡ್ತೀನಿ.
ಗೆ.
ಸೊ ಗ ಏನ್, ಗೈನ್.
ಗ ಏನ್. ಗೇನ್.
ಪ ಏಡ್, ಪೇಯ್ಡ್.
ಪ ಏಡ್. ಪೇಡ್.
ಮ ಏಡ್.